ಬ್ಯಾಂಕ್ ಬಾಬಲ ನಡುವ ರಾಗ ಕಡದರ ಕಡಲಿ ತರತನ ಮನೆ ಮುಂದಿ ಬದಲ್ಲ ನಿಮ್ಮ ಬಿಡುವ ನಡುವ ರಾಗ ಕಡದರ ಕಡಲಿ ತರತನ ಮನೆ ಮುಂದ್ರ ಚಾತಿಯ ಹಲೋ ಸರ್ ಸೈಡ್ ಪ್ಲೀಸ್ ಹಲೋ ಮಿಸ್ಟರ್ ವಾಟ್ ಸಿಸ್ಟರ್ ನೀನು ಮಿಸ್ಟರ್ ಅಂದ್ರೆ ಸಿಸ್ಟರ್ ಏ ಯಪ್ಪ ಸೈಡ್ ಸರಿ ಓ ಮಾರೇ ಹಲೋ ಮ್ಯಾನ್ ನನಗೆ ಕನ್ನಡ ಬರಲ್ಲ ಹಿಂಗಾಸ್ ಗೋ ಕನ್ನಡ ಬರಂಗಿಲ್ಲ ಹಿಂಗಾಸ್ ಗೋ ಯಾ ಎಲ್ಲಿ ಏನು ಅವನು ಮಗ ಉಪೇತೆಪ್ಪಿನನ್ಮಕದನೋ ಮಾರೇ ಏ ಮಾರೇ ಸೈಡ್ ಸರಿ ಹೋಗ ದಾರಿಯರ ಬಿಡ್ರಿ ಒಂದ ಸಲ ಹೇಳಿದ್ರೆ ಅರ್ಥಕಲ್ಲ ನನಗೆ ಕನ್ನಡ ಬರಲ್ಲ ಹಿಂಗಾಸ್ ಗೋ ಅವ್ನು ಮೆಕ್ಕಿದ ಮಗ ಇತ್ತಾಗುರ್ರೆಲ್ಲಿ ನೋಡಿದಂಗ್ ನಂದು ಹೊಳ್ಳಿ ನೋಡ ವಯಸ್ಸು ಮುಗುದಿ ಬೇಕಾರ ಇನ್ನೊಬ್ಬ ನಡ್ಕೊಂಡು ಹೋಗು ಏಸ್ ಮಂದಿ ನಡಿರತ್ತಾಗ ನನ್ನ ಹಬ್ಬನಾರ ನೋಡ್ಯಾರ ನೋಡು ಮರ ಯಾಕೋ ನಂದು ನಿಂದು ಏಳು ಜನ್ಮದ್ ಲವ್ ಇದ್ದಂಗ್ ಹಳ್ಯಾರ ವಾಳು ಓ ಏನ್ ಹೊಳ್ತಾರ ಒಮ್ಮ್ರೆ ಐ ಡೋಂಟ್ ನೋ ಕನ್ನಡ ಇನ್ ಇಂಗ್ಲಿಷ್ ಹಿಂದಿ ಗಣಿತ ಸಮಾಜ ವಿಜ್ಞಾನ ಓಕೆ ನಾನು ಏಳುರ ಹುಟ್ಟಿದ ಮಿನಿಣ್ರಿ ಮಗ ಅಂದ್ರೆ ಹದಿನಾಲ್ಕರ ಹುಟ್ಟಿದ ಮಿಣ್ರಿ ಮಗ ವಿನಾಯಕ ಹನುಮಂತ ಪೂಜೆಗಿನ ಗುರು ಅಮ್ಮ ಅಲ್ಲ ಕರ್ಡ ಬರಂಗಿಲ್ಲತಿ ಹಿಂಗ ಸುಗುತಿ ಮತ್ತೇನೇನೋ ಮಾತಾಡ್ತೀವಿ ಉಪ್ಪಿದ ಉಪ್ಪಿ ಇದ್ದಂಗೆ ಕಾಣ್ತೀನಿ ಒಯ್ ಮಾರ್ಯಾರು ತೋರ್ಸೋ ಮಾರೇ ಟ್ವಿಂಕಲ್ ಟ್ವಿಂಕಲ್ ವಿಮಲ್ ಸ್ಟಾರ್ ಆಮ್ಲೆಟ್ ಹಾಕ್ಯಾರ ವಾಟೀವ್ ಅವ್ರು ನಿಮ್ಮ ನಿಮ್ಮವ್ವ ಎಗ್ಬುರ್ ಜಕಿಲ್ಲನು ನಾವು ವೇಯ್ ಚೌಮಚಿ ಇಲ್ಲ ಏ ಹೊಳ್ಳ್ಯಾರ ಹೊಳ್ಳೆಯ ಎತ್ತ ಕೊಳಸ್ತಾನ ನೋಡು ಒಯ್ ಯಾರೂಪಾಯಿ ಕ್ಯಾನಮುನೆ ಚಂದದಳ ಏನಿದು ಏನಿದತಾರ ಅಣ್ಣನ ಬಡ್ಲಿ ಎಪ್ಪ ಅಣ್ಣಂದಿ ನನಗೆ ಬೆಂಕಿ ಬೀಳ್ತೈತಿ ಇದೇನು ನಿನ್ನ ನಿಮ್ಮ ಹಿಂಗಿದ್ ಉಲ್ಟಾ ಪಲ್ಟಾ ಪ್ಯಾಂಟ್ ಹಾಕೊಂಡು ಎಲ್ಲ ಯಾವ್ದು ಉಲ್ಟಾ ಮತ್ತ ಇದು ಕಾಲು ಮರಳಿ ಬಡದೆ ಉಲ್ಟಾ ಅನ್ಲೇ ಇದು ಇದ ಸೀದಾ ಏಯ್ ನ ಅವ್ನ ಅದು ಉಲ್ಟಾ ಲೇ ಚಿನ್ನ ಹಿಡ್ಕೊಂಬ ಇದು ಸೀದಾ ಏ ಮಾರ ಉಲ್ಟಾನು ಮಾರೇ ಇ ಒನ್ಎಜುಕೇಟೆಡ್ ಫ್ರೂಟ್ಸ್ ಎಲ್ಲ ತಿಳಿಸಿ ಹೇಳ್ಬೇಕು ಪಿಂಡ್ರಿ ಮಕ್ಕಳಿಗೆ ಎಲ್ಲಾವ್ ಲೇ ಇದ ಸೀದಾ ಲೇ ಇದ ಉಲ್ಟಾ ಲೇ ಉಲ್ಟಾ ಉಲ್ಟಿದ ಅವ್ನ ಎಲ್ಲ ಏನು ಹೇಳ್ಲಿ ತಿನ್ನ ಹಿಡ್ಕೊ ಕರಿ ಕಳಿತೀನಿ ನಿದ್ದೆ ಇತ್ತಲ್ಲ ನಿಮಗೆ ಬೆಳ್ತಾನೆ ಅದು ಉಲ್ಟಾ ಇದು ಸೀದಾ ಅಲ್ಲ ಅದು ಉಲ್ಟಾ ನಾವೆಲ್ಲ ಇದಕ್ಕೆ ಹೋಕ್ಕಿವಿ ಹಾ ಇದಕ್ಕೆ ಹೋಕ್ಕೀವಿ ಹೌದಿಲ್ಲ ಹಾ ಹೌದು ಅವಾಗ ಬೆಲ್ಟ್ ಬಿಚ್ಚಿ ಗುಂಡಿ ತಗದು ಜಿಪ್ಪಿಳಿಸಿ ಹಿಂಗೆ ತೆಗೆದು ಕುಂದ್ರೆ ತಡ ಆಗುತ್ತೆ ಇದಾದ್ರೆ ಹಾಗಲ್ಲ ಮತ್ತು ನೋಡಿದ ಮಂದಿ ಏನು ತಿಳ್ಕೊತಾರೆ ಇದಕ್ಕೆ ಕುಂತಾರ ನೋಡಿ ಅಂತ ತಿಳ್ಕೊತಾರೆ ಹಾಂ ಆಮೇಲೆ ಇದಕ್ಕೆ ನೀರಿನ ಅವಶ್ಕತೆ ಇಲ್ಲ ಹಾಂ ನೀವು ಸೈಲೆಂಟ್ ಕುಂತ್ರೆ ಹೇಳ್ತೀನಿ ಕೇಳಂಗಿಲ್ಲ ನೋಡು ಸೈಲೆಂಟ್ ಕುಂದ್ ದಯ್ವಿಟ್ಟು ಕುಂದ್ರಿ ನಗರಿ ಬೇರೆ ನಂಗೆ ಎಂಜಾಯ್ ಮಾಡ್ರಿ ಸ್ವಲ್ಪ ಮಾತ್ ಕೇಳಕ್ಕೆ ಬಿಟ್ರಿ ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ ಮತ್ತ ಹೆಂಗ್ ತೊಳ್ಕೊಳವ ರೋಡ್ ಸೈಡ್ ಹುಲ್ಲು ಬೆಳ್ದಿರ್ತೈತಿ ಇಲ್ಲ ಹುಲ್ಲಾಗ ಹೋಗಿ ಹಿಂಗೆ ಕುಂತು ಬಿಡೋದಿನ್ ಯಾರೇ ದೋಸ್ತ ಪಜಾರಕ್ಕೆ ಬರ್ತೀ ಅಂತಾರಲ್ಲ ಪಚಾರಕ್ಕ ಪಂಚಾಯತ್ ಮಾಡ್ತೀನಿ ಅರ್ಜೆಂಟ್ ಮಾಡ್ತಾರಲ್ಲ ನಾವು ಅಲ್ಲಿ ಹೋಗಿ ನಾವು ಅಲ್ಲಿ ಹೋಗಿ ಹಿಂಗೆ ಯಾರ ಸಲ ಹಿಂದಕ್ಕೆ ಮುಂದ ಕಂಬಂದ್ರೆ ಸರ್ವಿಸ್ ಆಗಿಬಿಡ್ತೈತಿ ಭಾರಿಪ್ಪ ನಿನ್ನಂಗೆ ಟೆಕ್ನಿಕ್ ಯಾರಿಗೂ ಇಲ್ಲ ಬಿಲ್ಲೇ ಬಾರ್ದಾಗ ಟೆಕ್ನಿಕ್ ಆಕಿ ಯಾರಲಿ ನನ್ನ ಲವ್ ಸಟ್ ಏನ ನಿನಗೇನು ಹೇಳಿದ್ದೆ ಏನು ನನ್ನ ಲವ್ ಸಟ್ ಮಾಡ ಅಂತ ಹೇಳಿದ್ನಿಲ್ಲ ಮಾಡ್ಯಾನ ನೀ ನನಗೆ ಮಾಡ್ಯಾನೋ ನಿನಗೆ ಮಾಡ್ಯಾನೋ ಅಂದು ತಿಳಿವಲ್ಲ ಹ್ಞೂ ಲವ್ ಭಾರಿ ಸ ಅದೇ ರೀ ಆಗಿ ಅದೇನು ಅಂಗ್ಡಿಯಾಗ ಸಿಗಲ್ಲ ಈಗ ಒರ್ಜಿನಲ್ ತ್ವಾಯ್ಸ್ ಅನ್ಕೋತ ಓದ್ಕೊಳಿಸಿ ತಮ್ ಕೊಡಕ್ಕ ಹಂಗ ಮಾಡ್ಬೇಡ ಅನ್ನ ಇಷ್ಟು ದೊಡ್ಡ ಒಂದ್ ಸಹಾಯ ಮಾಡಲಿಲ್ಲ ಅಂದ್ರೆ ಹೆಂಗ ನೀನು ಅಣ್ಣನ ಪಾಟ್ ಹೋಗ ಮಾರ ಅಣ್ಣ ಅಂದ್ರೆ ಒಂದ್ ಹತ್ತು ದಿವ್ಸ ಪಳೆ ಕೊಡ್ಬೇಕಾಗತ್ ನಾ ಅದಕ್ಕೆ ಸಟ್ ಮಾಡೀನಿ ಇನ್ ನೀನ್ ದಾರಿ ಬರಾಕತ್ತೀನಿ ಸ್ವಲ್ಪ ಟೈಮ್ ಹಿಡಿತಿ ಅದೋಗ್ಲಿ ಕ್ಯಾರ ಯಾರಕ್ಕೆ ಯಾರಕ್ಕೆ ಏನ ಇದ್ಯಾವ್ದು ಗಾಡಿ

ಮತ್ತಿನ್ನ ಚೆಸ್ಸಿ ಯಾವ್ದೈತಿ ಬೆಳಗಾವ್ ಚೆಸ್ಸಿ ಬೆಳಗಾವಿ ಮಾಡಲ್ ಮಹಾರಾಷ್ಟ್ರ ಚೆಸ್ಸಿ ಬೆಳಗಾಂವ್ ಏ ಬರಬರ ಐತಿ ಟಯರ್ ಯಾವ್ದು ಡೆನ್ಲಾಪ್ ಟ್ಯೂಬ್ ಯಾವ್ದು ಟಯರ್ ಆಗಿಲ್ಲ ನಾವು ಟೈರ್ ಮೇಲೆ ದಡಕ ಬಿಡ್ತೀವಿ ನಾವು ಟಯರ್ ಟ್ಯೂಬ್ ಎಲ್ಲ ವಿಚಿತ್ರನ ಅದಾವ ಅದು ಹೋಗ್ಲಿ ಆಯಿಲ್ ಯಾವ್ದು ಹಾಕ್ತಿ ಸ್ವಂತ ಕಂಪನಿ ಇದ ನನ್ನ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಂಪನಿ ಆಯಿಲು ಡೀಸೆಲ್ ನಮ್ ಬಂಕಿಂದ ಸಪ್ಲೈ ಆಗ್ಬೇಕ ಬೇರೆ ಬಂಕಿಂದ ಹಾಕಿದ್ರೆ ಇಂಜನ್ ಕರ್ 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 ಸೌಂಡ್ ದಿನ ನಂದು ಹಾಕಿ ನೋಡ್ಬೇಕು ಏನು ವಾಲ್ ಸೆಟ್ಟಿಂಗ್ ಹೋಗಿ ಇಂಜನ್ ಬೋರಿ ಬಂದ್ರೆ ಕೊಟ್ಟಿನಿ ಸುಡಿಕೆ ಹೋಗಲಿ ಮಾಡಬೋದು ತೋರ್ಸಂತ ಹೇಳಿ ಎದಕ್ಕೆ ತೋರಿಸ್ಬೇಕು ಸುಮ್ ನೋಡಿ ಅವಳು ಹಾಗೆಲ್ಲ ಪರಪುರುಷರ ನೋಡಂಗಿಲ್ಲಕಿ ನಾಯಕ್ ಪರಪುರುಷ ಆಗಲಿ ನೀ ಅಣ್ಣ ನಾ ತಮ್ಮ ಅಂದ ಮೇಲೆ ನಂದು ನಿಂದು ಪರ ಹೌದಲ್ಲಿ ಪುರುಷ ಅಲ್ಲ ಅದಕ್ಕೆ ನೋಡಲಕ್ಕ ನಿನ್ನ ಪರಪುರುಷ ಅಲ್ಲ ಪರ ಪುರುಷ ನಿಮ್ ತಂಗಿ ಇತ್ತೀಚೆಗೆ ನಾ ಯಾರಿಗೆ ಅಣ್ಣ ತಂಗಿ ಡೇಟ ಕೊಟ್ಟಿಲ್ಲ ನೀ ಹುಚ್ಚ ಹೇಳಪ್ಪ ಇವಳು ನನ್ನ ಆಗುವ ಪೈಪ್ ಪೈಪ ನಾಕ್ ಇಂಚ ಮೂರ್ ಇಂಚ ಎರಡು ಇಂಚಿನ ಪೈಪ್ನಾಗ ಆರು ಇಂಚಿನ ಇರುವ ಗೊತ್ತಿಲ್ಲ ನಮಗೆ ಹೌದಾ ನೀರಾವರಿ ಕಾಣ್ತಂತಿ ಪೈಪ್ ಅಂದ್ರೆ ಏನು ಓ ಮದ್ವಿ ಆಗಿ ಇದು ಹೆಂತಿ ಹೆಂತಿ ಇನ್ನ ಮದ್ವೆನ ಆಗಿಲ್ಲಲ್ಲ ಯಾವಾಗ ನಾ ಬಿಡ್ಬೇಕಲ್ಲ ನೀ ತಗೊಂಡ್ ನನಗೆ ಹೇಳ ಮದ್ವಿ ಹಾಕಿ ಅನ್ನಿ ಇಲ್ಲ ನೀನು ಕರ್ಸಿನಿ ಮತ್ ನೀನ ಕಾಲ್ ತೊಳೆದು ಕನ್ಯಾಧಾನ ಮಾಡ್ಬೇಕಲ್ಲಪ್ಪ ಕಾಲ್ ತೊಳೆದು ಕಾಲ್ ತೊಳೆದು ಮನೆಯಾಗಂತೂ ಎಮ್ಮಿ ಕಟ್ಟಿನಿ ಸಗಣಿ ಪಗಣಿ ಹಾಕಿರ್ತಾವು ತುಳದಗಿಳದ ಬಂದಿರ್ತೀನಿ ನೀನ್ ಇಕ್ಕಿನ್ ಕೈಯ್ಯ ಕೈಯ ಕೊಡ್ಬೇಕಾದ್ರ ಕಾಲು ತೊಳ್ದ ನೀರ್ ಕುಡುದು ಇವ್ರವ್ ಏನಾರ ಸ್ಪ್ರಿಂಗ್ ಬಿಡು ಹಡದಾಳ ಕುಕ್ಕರ್ ಮುಂದೆ ಕುಂದು ಹಡ್ದಾಳೆ ಅವು ಅದಕ್ಕೆ ಈ ನಮಿನ ವ್ಯಾಬ್ರೇಷನ್ ಮಾಡ್ತಾಳೆನು ಹೆಂಗದಾಳ ಕಿ ಈಕಿ ಹುಟ್ಟಿದನು ಓಕೆ ಮೊಬೈಲ್ ಹುಟ್ಟಿದ್ದವನ ಅವ್ನ ಅದಕ್ಕೆ ವ್ಯಾಬ್ರೇಷನ್ ಆಗಿ ಡಬಲ್ ಒಂದು ಡಬಲ್ ತಿರು ಇದು ಅಲ್ಲೇ ಅಲ್ಲೇ ಯಾಕೆ ಬರ್ತೀವಿ ಬರೀ ಮಂದಿ ಹೆಂಡೆ ಗಂಟು ಬರ್ತೀರಿ ಅಲ್ಲೇ ನಮ್ಮ ಹೆಂಡ್ರ ಸಟ್ ಆಗೋ ಮಟ್ಟ ನಮ್ಮದೇನು ಸಟ್ ಮಾಡ್ತ ಮಾಡ್ತಂತ ಹೇಳಲಿಲ್ಲ ಯಾವಾಗ ಮಾಡವ ನಮ್ಮ ಹೆಂಡ್ರು ಹಿಂಗೆ ಇಲ್ಲ ನಂದು ನಿಂದು ತೇನು ಐತಾಳೆ ಎಲ್ಲ ನಮ್ಮದು ಅಷ್ಟು ನೋಡೋಕೆ ಭಾರಿ ಅದಾಳೆ ನಾ ರಾತ್ರಿ ಒಂದ್ ತಾಸ ಒಂದ್ ತಾಸ ಕಳಿಸ್ತೇನೆ ಅಂದೆ ನಿಮ್ ಚಟ ಬದ ಒಂದ್ಲೇ ಇವು ಯಾಕ ಈ ನಮ್ಮ ಹೆಂಡ್ರಿ ಎಲ್ಲ ನಿಮ್ ಮನಿ ಕಳಿಸ್ತಾವ್ ಡಬ್ ಮಕ್ಕಳ ಏನ್ ಗುಡಿಯಾಗ ಹೋಗಿ ನಿಮ್ಮ ಇವು ಚಟನ ಗಂಟು ಬಿದ್ದವನ ಎದಕ್ಕೆ ಪೂರ್ತಿ ಅರ್ಥ ಆಗಲ್ಲ ಮಾತಾಡಿ ಮಾತಾಡ್ಬಾರ್ದು ಹೇಳು ಈಗ ನಾನು ನೀನು ಅಣ್ಣ ತಮ್ಮ ಅಣ್ಣ ಯಾಡು ಅಣ್ಣ ತಮ್ಮ ಹೋಗ್ತಾರ ಬರೀ ಅಣ್ಣ ತಮ್ಮ ಅಂದಮೇಲ ನೀ ಮದುವೆ ಆಗತ್ತೆ ಅಂದ್ರ ಪಾಪಕ್ಕೆ ಬಂದಳ ಅಂದ್ರ ಒಂದಿಟ್ಟು ಸೀರಿ ಚಂಪರ ಏನಾರ ಪ್ರೆಸೆಂಟೇಷನ್ ಕೊಡ್ಬೇಕಲ್ಲ ಇದೀರಿ ಎಷ್ಟು ಗಂಟೆಗೆ ಹೋಗ್ಬೇಕ್ರಿ ರಾತ್ರಿ ಹನ್ನೆರಡು ಹನ್ನೆರಡು ಅವ್ರಿ ಸುಮಾರು ಬಾಳ್ ತಡ ಆತ್ ಮಾರಯ್ಯ ಹಂಗಾದ್ರೆ ಹತ್ತುವರಿಗೆ ಬುತ್ತಿ ಕಟ್ಕೊಂಬ ಹಾಸಿಗೆ ಒಯ್ಯಿ ನೋಡು ಲಾಡ್ ಸಿಕ್ಕ ಲಾಡ್ ಸಿನಾಗ ರೂಮ್ ಸಿಕ್ಕ ರೂಮ್ನಾಗ ಹೋರಿ ಇಲ್ಲಿ ಕಬ್ಬಿನ ಜಗ್ಗ ಅದಾವು ಏನು ನಡೀತಿ ಎಲ್ಲಾದ್ರೇ ಟೈಮಿಂಗ್ ಕೇಳ್ತಾಳೆ ಈಗ ಟೈಮಿಂಗ್ ಎಷ್ಟು ಗಂಟೆಗೆ ಬರಲಿ ಅಂತ ನೋಡಿ ಕೇ ಬೋಳಿ ಮೌಂಟ್ ಮೌನ್ ಪಿತ್ರ ಪಿಲ್ಲಿ ಏಯ್ ಸುಮ್ಮನೆ ಪಾಪ ಸ್ವಲ್ಪ ಕರೆಯಾಕತ್ತಾರೆ ಏನೋ ತುಂಬಿ ಕಳಿಸ್ತಾರ ಅಂತ ಎಲ್ಲರ ಕಡೆ ಹೋಗ್ಬಿಡು ಇದು ಸರ ಹೇಳ್ರಿ ಗಾಡಿ ಯಾವ್ದು ತೊಗೊಂಡ್ಬಿಡ್ತೀರಿ ಗಾಡಿ ನೀವ್ ಯಾವ್ದತ್ತೀರ ನೂರ ಎಂಟು ತೊಂಬ ಏಯ್ ನೂರ ಎಂಟು ಯಾಕ ಮತ್ತೆ ಇಲ್ಲಿ ರೆಡಿ ಆಗಿನ ಮತ್ತೆ ಡಿಲಿವರಿ ಹಾಕಲ್ಲ ಅದ್ರಾಗ ಬ್ಯಾಡಪ್ಪ ಅದಿಲ್ಲ ಎಲ್ಲಾರ ಮೂಲಾಗೆ ಹಿಡಿದ್ರೆ ನಡಿತೈತಿ ಎಲ್ಲರೂ ಹಡಿತಾಳೆ ನಾಯಿ ಏನೋ ಅಕಿ ಹಂದೆ ಒತ್ತ ಕೆಲಸ ಮಾಡಿ ಹಿಂ ಹಿಂಗೆ ಮುರ್ಕಿ ಕೆಬ್ರಿ ಕೆಬ್ರಿ ಎಲ್ಲೇ ಮಲ್ಕೊಂಡು ಹಡ್ದ್ಬುಡು ಏಯ್ ಛೀ ಚೀ ಅಂತನೆಲ್ಲ ಹಡಿಯಂಗಿಲ್ಲಕಿ ಎಲ್ಲಾರ ಉಲ್ಲಿಂದ ತಂದೆ ಬಡವಿ ಸಂಧ್ಯಾಗ ಗಟ್ರು ಸೈ ಗಡಿ ಎಲ್ಲಾರು ಹಡಿತಾಳ ಅಂತ ನೋಡಿ ನೋಡಿ ಹೋಗಲಿ ಸುಮ್ಮನೆ ನನ್ನ ಹಣೆ ಬರ್ದಾಗ ಹೆಂಡ್ರ ಬರ್ದಿಲ್ಲ ಗೊತ್ತಾತ್ ನನಗ ನನ್ನ ಹಣೆ ಬರ್ದಾಗ ಬರೀ ಮಂದಿ ಹೆಂಡ್ರನ್ನ ಬರ್ದಾರ ಈಗ ಒಂದು ಕೆಲಸ ಮಾಡಿಬಿಡು ಸುಮ್ಮನೆ ಒಂದು ಆರು ತಿಂಗಳು ಇಟ್ಕೊಂಡು ಯೂಸ್ ಮಾಡಿ ಹೊಳ್ಳಿ ಕಳಿಸು ಅದೇ ಅದ್ರಾಗ ಏನೈತೆ ಬಿಡಿ ಚಳಿಗಾಲಕ್ಕೆ ನಾನು ತೆಗಿರ್ತಾಳೆ ಬ್ಯಾಸಿಗೆ ನಿನ್ ತೆಗಿರ್ತ ನಾನು ನನಗ ಬೆಳೆಸಿದ ಮಗ ಅವ ಹಂಗೆಲ್ಲ ಅನ್ಬ್ಯಾಡ್ದು ದೋಸ್ತನ ಹೇಂತಂದ್ರ ನಿನಗ ತಾಯಿ ಇದ್ದ ಹ್ಞೂ ಅದ ನನ್ನ ಮಗ ಅಣ್ಣ ಅಂತೆಲ್ಲ ಅಣ್ಣನ ಹೆಂಡತಿ ಅತ್ತಿಗೆ ಸಮಾನ ನಾನು ಅದನ್ನ ತಿಳ್ಕೊಂಡ ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ ತಾಯಿ ಸಮಾನ ನಾನು ಅಷ್ಟೇ ಅಣ್ಣನ ಏನ್ ತಂದ್ರ ಮಗನ್ ತಾಯಿ ಹತ್ತ ತಿಳ್ಕೊಂಡ ಆತ ನಿನ್ನ ಮಗನ್ ತಾಯಿ ಅಣ್ಣ ಹೋಗ್ ಬರುತ್ತ ಬಾ

ಕುಮುಸ್ ಕುಮುಸ್ ನರ ನೋಡಿದ್ರ ಮನೆ ಎಲ್ಲೇ ಬೇಟ ಅದನ್ ಕಂತಿ ಅವು ಮೊನ್ನೆ ಅವಳು ಕೌಸ್ಗ ಮರಾಕ್ ಹೋಗಿದ್ಲಲ್ವಾ ಅಲ್ಲಿ ಬಂದಿರ್ಬೇಕು ಇಲ್ಲ ಸಂತೆಲಿ ಕೊತ್ತಂಬರಿ ಸೂಡ್ ಮರಕ್ ಆಕಿ ನೋಡ ಹೋಗಿ ಆಚೆ ನೀ ಯಾರ ಯಾವ ನಿನ್ನ ಊರ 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 ನಾವು ಹೂರ ಹೂರ ಹುಡುಗಿ ನನ್ಗೆ ಪೂರ್ ಹಕೊಂಡ ಬಂದಿಗೆ ಚಿಕಲಗ ಕುಣಿ ಹಾಕೋ ಬಂದಿ ನಮ್ಮ ಉರಾಗ ಹಕೊಂಡ ಬಂದಿಗೆ ಚಿಕಾಲಗ ತೀಜೇ ಹಾಟಾ ಹಚ್ಚಿ ಮಂಜ್ಯಾಗ इहरया ओदन ओदन अपो जुड ग प्रपोज माडी लव यु अंदना गिच्चिगिलीली लाइफ गिच्चिगिलीली पाच पल पन्ना पाच पल पन्ना चटापट चटापट वन्स मोर बळुळी खवा नन्ना आकि नोडे होगा नाय ಹಾಗೆ ಪರಪುಷನ್ ಉಣಂಗಿಲ್ಲ ಅವಳು ಮಹಾ ಸಾಧ್ವಿ ಇವಳು ಯಾವ್ ಸಾಧ್ವಿ ಆದ್ರೆ ನನಗೇನು ಆದ್ರ ನಾ ಇಕ್ಕಿದ ನೋಡಿ ಅವ ಯಾವ್ದಾರ ಅದ ನೋಡೋದು ಮಕ ನಾಯ್ವ ಮಖಾ ಹಂಗನ್ ಮತ್ತೆ ನೀ ಏನ ಚುರಸ್ತಿ ಅದನ್ನ ನೋಡ್ಯಪ್ಪ ನಾ ಒಳ್ಳೆಯಪ್ಪ ಮಕ ಚಲೋ ಮನ್ಸ ಅವ ಅದ ಇದ್ ನಾ ಏನು ಸೆಟ್ಕೊಳಂಗಿಲ್ಲ ಏ ಸರಿಲ್ಲ ಎಸಿಡ್ ಮಾನ್ಯಕಿಗೆ ಆಕಿ ಏನ್ ಮ್ಯಾ ಮೊಸರು ನೀರ್ ಚಲೋಲ್ರ ನೋಡೇ ಹೋಗಿಡ್ಗ ಹಿಂಗಿ ಹಿಂಗ್ ಬಿಟ್ಟು ಹಿಂಗ ಇರ್ಲಿಕ್ಕೆ ನಾನ್ ನೋಡೋ ಯಾವಪ್ಪಾಜಿ ನೀನ್ ಸಣ್ಣ ಚಳಿ ಜ್ವರ ಬರ್ತಾವನಿ ಹೋಗ ನನ್ ಚಳಿ ಜ್ವರ ರಾತ್ರಿ ಬರತ್ತ ಅಪ್ಪಾಜಿ ಈಗಾರ ಏನ್ ಬಿಟ್ಟವ್ ನೋಡೇ ಹೋಗ ಏನ ಆತ್ಮದ್ರೋಹ ಮಾಡಿಬಿಟ್ಟಿ ನಮ್ಮ ಹುಡುಗಿನ್ನ ಮದ್ವಿ ಮಾಡಿ ಕೊಡ್ತೀನಿ ಮದ್ವಿ ಮಾಡಿ ಕೊಡ್ತಾರ ಅಂತ ಹೇಳಿ ಒಳಗೆ ಕಳ್ಳಾಗ ಹತ್ತು ರೂಪಾಯಿ ಕತ್ರಿ ಇಟ್ಟೆ ನಿಮ್ಮ ಮೌನಿ ಅವ ನೋಡಿ ಮದ್ವಿ ಮಾಡಿ ಕೊಡ್ತಾನ ತನ್ನ ಜೋಡಿ ಮತ್ತೆ ನಿನ್ ಜೋಡಿ ಸರಸ ಸಲಾಪ ನಡ್ಸ ನಾನ ಗಡಿ ಸರಸ ಸಲಾಪ ಆಡಕ್ ಬಂದೆ ಸರಪ ಸಲಸ ಸಲಸ ಆಡಕ್ ಬಂದಿದ್ಯ ಸರಸ ಸಲಾಪ ಆಡಕ್ ಬಂದಿ ಯಾಕ ನನ್ ತೆಕ್ಕ ಏನಾದ್ ಇರ್ಲಿಲ್ಲ ಏನು ಮನಸ್ಸು ನಮ್ಮ ಮನಸ್ಸು ನಮ್ಗ ಒಳ್ಳೇದ್ ಮಾಡಿದ್ರೆ ದೇವ್ರ ಏನಂತೀರ ಏನು ಅನ್ನೋದಿಲ್ಲ ಯಾರೇನು ಅನ್ನೋದಿಲ್ಲ ಏಯ್ ಏನ ಏ ನಿನಗೆ ಸಟ್ ಮಾಡಕತ್ತಿನಿ ಸ್ವಲ್ಪ ಟೈಮಿಂಗ್ ಕೊಡ್ತೀನಿ ನೀನ್ ಸಟ್ ಮಾಡಾಕತ್ತಿಲ್ಲ ಎಲ್ಲಾ ತರ ಪಿಟ್ ಮಾಡಕ್ ಕೈ ಬಿಡ್ತೀನಿ ಗೊತ್ತಾಗತ್ತಿ ನಿನ್ನ ಮೇಲೆ ನನಗೆ ಸಂಶೆನ ತೀನಮನಿ ಮಾಡ್ಬಾರ್ದೆ ನನಗೆ ನಾ ಏನು ಮಾಡಿದ್ವಿ ಹೆಂಗ್ ಮಾಡಿದ್ರು ನಂಗೆ ಸಣ್ಣಾಗ ಸಂ ಮಾಡಬಾರ್ದು ಒಳ್ಳೆವಾದಿ ನಂದು ಯಾರ ಮುಂದೆ ಹೇಳಿಕೊಲ್ರೇ ನನ್ನ ತಾಯಿ ಅವಂದ ಸಟ್ಟು ಮಾಡ್ತೇಳಿ ನನಗೆ ಫಿಟ್ ಮಾಡ್ತನಲ್ಲೇ ನನ್ನ ಅವ್ವ ಹ್ಞೂ ಒಂದು ಕಳ್ಸೋ ಹ್ಞೂ ಅಂದ ಕಳ್ಸೋ ಅವನ್ನ ಕಳಸು ಏನೇ ನನಗ್ ಮದ್ವೆ ಆಗ್ಬೇಕ್ನೆ ಆಗಿ ಬಿಡು ಬಾ ಚಲೋ ಆಗ್ತೈತಿ ಅವ್ವ ಅಂತ ಅನ್ಬಾಡ್ಲಿ ಮಗುವಿನ ನನ್ನ ಮಗುವಿನ ಅವ್ವ ಹಾ ಆ ದೊಡ್ಡವ್ವ ಹಾ ನಿಮ್ಮ ದೊಡ್ಡವ ನನಗೆ ಚಿಗವ್ವ ಏಯ್ ನಾವು ಸಂಬಂಧಕ್ಕೆ ಸಂಬಂಧನ ಹದಗಿಡ್ಸಿಡ್ತಾನೆ ನೋಡಿ ಅವ್ವ ಮಾಡ್ತಾನ ಮದುವೆ ಅವ್ನ ಮದುವೆ ಆಕ ನಾ ನಾವೊಂದು ವಾರ ಟೈಮ್ ಕೊಡು ನೋಡುನು ವಿಚಾರ ಮಾಡಿ ಹೇಳ್ತೇನೆ ಒಂದು ವಾರ ಒಂದು ವಾರ ಅಂದ್ರೆ ನನ್ನ ತಡ್ಕೊಳ್ಳೋ ಶಕ್ತಿ ಇಲ್ಲ ಏನು ಡಬ್ಬ ಮಕ್ಕ ನಾನು ನನಗೆ ಅಂದ್ಕೊಳಕತ್ತೀನಿ ಒಂದು ವಾರದ ನಿನಗೆ ಫಿಟ್ ಆಗ್ತದ ನಾ ಇಲ್ಲಿ ಹೋಗಿ ಸಟ್ಟ ಹಾಕಿ ಆಯ್ತು ತೋರಿ ಒಂದು ವಾರ ಮಮ್ ಚೇಂಜ್ ಮಾಡಕ್ಕೆ ಬರ್ತಾರೆ ದಿನ ಟೈಮ್ ಕೊಡ್ತಾನ ಅವೆ ಅಷ್ಟರೊಳಗೆ ರೂಟ್ ಕ್ಲಿಯರ್ ಮಾಡಿಬಿಡುವ ವಾರದಾಗ ಏಳು ದಿವಸ ಇರ್ತಾವು ಎಂಟು ಇರಲ್ಲ ಏಳು ದಿವ್ಸ ಇರ್ತಾವೆ ಮತ್ತು ನೀವು ಏಳು ದಿವಸ ಟೈಮ್ ಕೊಡ್ತಾರೆ ಏನು ಹೇಳ್ತಾರೆ ಲೇ ಬೋಸ್ ಹುಡಿಮಕ ಒಂದು ವಾರ ಟೈಮ್ ಕೊಡ್ತೀನಿ ಅಷ್ಟರೊಳಗೆ ಅವನರ ಮದ್ವೆ ಆಗು ನನ್ನರ ಮದ್ವೆ ಆಗು ಇನ್ನೇನು ಮಾಡೋಕ್ಕೆ ಬರಂಗಿಲ್ಲ ಅವ್ನ ಸೀಸನ್ ಚಲೋ ಇತ್ತು ಅಂದ್ರೆ ಅವ್ನ ಟನ್ನೇಜ್ ಆಗಲಿ ಅವರ ಗುಲಾಲ್ ಸೀಸನ್ ಮಾಡ್ಕೊಳ್ಳಿ ನಂದೇನು ಸೀಸನ್ ಇಲ್ಲ ಈ ಕಡೆ ಸೀಸನ್ ಬಗ್ಗೆ ನೀ ಚಲೋ ಮಾಡೋದೇನು ಸೀಸನ್ ಹಂಗೇನಿಲ್ಲ ಮತ್ತೆ ನಾನು ಹಣೆ ಬರೋದಾಗಿರೋದು ನಾನು ತಕ್ಕಿರ್ತಿ ಅವ್ನು ಹಣೆ ಇದ್ರ ಅವ್ನು ತಕ್ಕಿರ್ತಿ ಇಬ್ಬರು ಹಣೆ ಬರೋದಾಗಿರಲಿ ಇಲ್ಲ ಅಂದ್ರೆ ಮೂರನೇದ ಅವಂಗ ಅವ್ಗೆ ಯಾಕೆ ಕಂಟು ಬಿದ್ರು ಮರ ಬೆಳತನ ಪಾಪ ತಡ್ಕೊಂಡ್ ಕೂತಾನಂದ್ರ ಇಲ್ಲಿ ಗುಂಡಿ ಬಿಚ್ಚತ್ತೆ ನೋಡಿ

அவன்காம <laughs> <laughs> ಎಂತಹ ಅಪ್ರತಿಮ ಸೌಂದರ್ಯವತಿ ಏನೇನು ಸುರೇಂದ್ರನ ಮನೆಗೆಂದು ಕೆತ್ತಿಸಿ ತಂದ ರತ್ನ ಬೊಂಬೆಗಳ ಹೊಳಪು ಅಥವಾ ಕೋಲ್ ಮಿಂಚಿನ ಝಳಕು ನಿಂದು ಅದನ್ನು ನೋಡಿದರೆ ಇದನ್ನು ನಿನ್ನ ಲೀಟರ್ ಹಿಂದೆ ಮುಂದೆ ಪ್ರೀತಿ ಪ್ರೇಮ ಅನ್ನೋದು ಹದತಿಲ್ಲ

ಆಯ್ತು ನಿನ್ನ ನಾ ಮಾಡಿಕೋಬೇಕು ಅವ ನನ್ ನೋಡ್ಬೇಕು ಮತ್ ಮುಂಜಾನೆ ನಾ ಊದ ಏನು ಓಡ್ನಿನ ನೀನ ಈಗ ಬಾ ಎಲ್ಲಿಗೆ ಬರ್ಲಿ ಹುರ್ಪೆದ್ದ ಬಾರು ಇವನು ನಾ ಕರಿಬೇಕು ನನ್ನ ಈ ಕಡೆ ಹೋಮರ ಇದೆಂತ ಕರ್ಮ ಇದು ಇದು ಪೂರ್ಜಿ ಕಾಲ ಬಂದ ಅದಿಗಟ್ಟು ಹೊತ್ತು ಜೀವನ ಇದು ಏನ್ ಮಾಡ್ಬೋಕ ನಾ ನಡೇ ಬಂದ್ರೆ ಬಿಡು